ಜನವರಿ 26, 1950 ಭಾರತದ ಸಂವಿಧಾನ ಜಾರಿಗೆ ಬಂದ ದಿನ. ಭಾರತ ರತ್ನ Dr. B R Ambedkar ಅವರು ಈ ಸಂವಿಧಾನ ರಚನೆಯ ನೇತೃತ್ವ ವಹಿಸಿದರೆ ಅವರ ಜೊತೆಗೂಡಿ ಒಟ್ಟು 389 ಜನ ತಮ್ಮ ಸಲಹೆ, ಚರ್ಚೆಗಳ ಮೂಲಕ ಅನೇಕ ರೀತಿಯ ಕೊಡುಗೆಗಳನ್ನು ನೀಡಿದ್ದಾರೆ. ಜಗತ್ತಿನ ಅತಿ ದೊಡ್ಡ ಸಂವಿಧಾನ ರಚನೆಯ ಭಾಗವಾಗಿದ್ದ ಕನ್ನಡಿಗರನ್ನ ವಿಶೇಷವಾಗಿ ಈ ಗಣರಾಜ್ಯೋತ್ಸವದಂದು ಸ್ಮರಿಸೋಣ. Karnataka ದ ಮೂವರು ಮಾಜಿ ಮುಖ್ಯಮಂತ್ರಿಗಳಾದ ಕೆ.ಸಿ. ರೆಡ್ಡಿ ಅವರು, ಕೆಂಗಲ್ ಹನುಮಂತಯ್ಯ ಅವರು ಮತ್ತು ನಿಜಲಿಂಗಪ್ಪ ಅವರು, ಹಾಗೆಯೇ ಟಿ. ಸಿದ್ದಲಿಂಗಯ್ಯ, ಎಚ್. ಆರ್. ಗುರುವರೆಡ್ಡಿ, ಎಸ್. ವಿ. ಕೃಷ್ಣಮೂರ್ತಿರಾವ್, ಎಚ್. ಸಿದ್ದವೀರಪ್ಪ, ಟಿ. ಚನ್ನಯ್ಯ, ಎನ್. ಮಾಧವರಾವ್, ಆರ್. ಆರ್. ದಿವಾಕರ್, ಬಿ.ಎನ್. ರಾವ್, ಬಿ.ಎಸ್. ರಾವ್, ಯು. ಎಸ್. ಮಲ್ಯ, ಎಚ್. ವಿ. ಕಾಮತ್, ಫಾದರ್ ಜೆರೋಮ್ ಡಿಸೋಜಾ ಇವರು ಸಂವಿಧಾನ ರಚನಾ ಸಭೆಯ ಭಾಗವಾಗಿದ್ದ ನಮ್ಮೆಲ್ಲರ ಹೆಮ್ಮೆಯ ಕನ್ನಡಿಗರು. ಕರಡು ಸಮಿತಿ ರಚನೆಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಕ್ಷರಾದರೆ, ಕನ್ನಡಿಗರೇ ಆದ ಬಿ.ಎನ್. ರಾವ್ ಅವರು ಕರಡು ಸಮಿತಿಯ ಮುಖ್ಯ ಸಾಂವಿಧಾನಿಕ ಸಲಹೆಗಾರರಾಗಿದ್ದರು. ಕೆಂಗಲ್ ಹನುಮಂತಯ್ಯನವರು ಭಾಷೆ ಮತ್ತು ಸಂಸ್ಕೃತಿ ವಿಚಾರದಲ್ಲಿ, ಫಾದರ್ ಜೆರೋಮ್ ಡಿಸೋಜಾ ಅವರು ಆಧ್ಯಾತ್ಮಿಕತೆ ಮತ್ತು ಮುಂತಾದ ವಿಚಾರಗಳು ಸಂವಿಧಾನದ ಭಾಗವಾಗಲು ಪ್ರೇರಣೆಯಾದವರು. ಭಾರತ ದಾಸ್ಯದಿಂದ ಮುಕ್ತವಾಗಿ ತನ್ನದೇ ಆದ ಸಂವಿಧಾನ ರೂಪಿಸಿಕೊಂಡು ರಿಪಬ್ಲಿಕ್ ಆಫ್ ಇಂಡಿಯಾ ಎನಿಸಿಕೊಳ್ಳಲು ಈ ಎಲ್ಲ ಮಹನೀಯರ ಪಾತ್ರ ಬಹು ಮುಖ್ಯವಾಗಿದೆ. ಈ ಎಲ್ಲ ಮಹನೀಯರನ್ನ ಮನದುಂಬಿ ಸ್ಮರಿಸುತ್ತಾ ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.